ಸಕ್ಕರೆ ಕಾರ್ಖಾನೆ ಮಾಲೀಕರು ಮತ್ತು ರೈತರ ಮಧ್ಯೆ 50 ರೂಪಾಯಿಗಾಗಿ ಹಗ್ಗ ಜಗ್ಗಾಟ ನಡೀತಾ ಇದೆ. ಪ್ರತಿ ಟನ್ ಕಬ್ಬಿಗೆ 3,300 ರೂಪಾಯಿ ಸರ್ಕಾರ ನಿಗದಿ ಮಾಡಿದೆ. 3,300 ರೂಪಾಯಿ ಕೂಡ ಒಟ್ಟಿಗೆ ನೀಡಬೇಕು ಅಂತ ರೈತರು ಈಗ ಪಟ್ಟು ಹಿಡಿದಿದ್ದಾರೆ. ತಕ್ಷಣಕ್ಕೆ 3,250 ರೂಪಾಯಿ ಮಾತ್ರ ನೀಡ್ತೇವೆ, ಕಾರ್ಖಾನೆ ಮಾಲೀಕರು ಬಾಕಿ 50 ರೂಪಾಯಿ ತಡವಾಗಿ ನೀಡೋದಾಗಿ ಮಾಲೀಕರು ಭರವಸೆಯನ್ನ ಕೊಟ್ಟಿದ್ದಾರೆ. ಕಾರ್ಖಾನೆ ಮಾಲೀಕರ ಭರವಸೆಗೆ ರೈತರು ಒಪ್ತಾ ಇಲ್ಲ, ಅವರನ್ನ ನಂಬುತ್ತಾ ಇಲ್ಲ. ಯಾವುದೇ ಕಾರಣಕ್ಕೂ ನಮ್ಮ ಪ್ರತಿಭಟನೆಯಿಂದ ಹಿಂದೆ ಸರಿಯಲ್ಲ. ಸಕ್ಕರೆ ಮಾಲೀಕರ ಭರವಸೆಗೆ ಮಣಿಯದ ರೈತರಿಂದ ತೀವ್ರವಾದಂತಹ ಪ್ರತಿಭಟನೆಗಳಾಗ್ತಾ ಇದೆ. ಸಮೀರವಾಡಿ ಸಕ್ಕರೆ ಕಾರ್ಖಾನೆಗೆ ಮುತ್ತಿಗೆ ಹಾಕೋದಿಕ್ಕೆ ಸದ್ಯ ರೈತರು ಹೊರಟಿದ್ದಾರೆ. ತಕ್ಷಣಕ್ಕೆ 3,250 ರೂಪಾಯಿ ಮಾತ್ರ ಕೊಡ್ತೀವಿ, ಇನ್ನುಳಿದಂತಹ 50 ರೂಪಾಯಿಯನ್ನ ಕಾರ್ಖಾನೆಯ ಮಾಲೀಕರು ತಡವಾಗಿ ಕೊಡ್ತಾರೆ ಅಂತ ಮಾಲೀಕರು ಭರವಸೆಯನ್ನ ಕೊಡ್ತಾ ಇದ್ದಾರೆ. ಆದ್ರೆ ಅವರ ಭರವಸೆಗೆ ರೈತರು ಹೋಗೊಡ್ತಾ ಇಲ್ಲ. ಯಾವುದೇ ಕಾರಣಕ್ಕೂ ನಾವಿದನ್ನ ಒಪ್ಪಲ್ಲ, ಒಟ್ಟಿಗೆ 3,300 ರೂಪಾಯಿ ಬರಬೇಕು ಅಂತ ರೈತರು ಪಟ್ಟು ಹಿಡಿದಿದ್ದಾರೆ. ಜೊತೆಗೆ ನೂರಾರು ರೈತರು ಸಕ್ಕರೆ ಕಾರ್ಖಾನೆಗೆ ಮುತ್ತಿಗೆ ಹಾಕೋದಿಕ್ಕೆ ಹೊರಟಿದ್ದಾರೆ. ಆ ನೇರ ಪ್ರಸಾರದ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಕಬ್ಬು ಬೆಳೆಗಾರರ ಹೋರಾಟ ತೀವ್ರಗೊಂಡಿದೆ, ಹಿಂಸಾರೂಪಕ್ಕೆ ತಿರುಗಿದೆ. ಮುಧೋಳದಲ್ಲಿ ಮಾತ್ರ ಕಬ್ಬಿನ ಕಿಚ್ಚು ತಣ್ಣಗಾಗುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. 3,300 ರೂಪಾಯಿಗೆ ಪಟ್ಟು ಹಿಡಿದು ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಟ್ರ್ಯಾಕ್ಟರ್ಗಳ ಮೂಲಕ ಪ್ರತಿಭಟನಾ ಮೆರವಣಿಗೆ ನಡೆಸಿದ್ರು. ರನ್ನ ಸರ್ಕಲ್ ಮೂಲಕ ತಹಶೀಲ್ದಾರ್ ಕಚೇರಿಗೆ ಜಾಥಾ ಹೊರಟರು. ಎತ್ತಿನ ಬಂಡಿ ಸಮೇತ ಪ್ರತಿಭಟನೆಯಲ್ಲಿ ನೂರಾರು ರೈತರು ಭಾಗಿಯಾದರು. ಶಾಲಾ ವಿದ್ಯಾರ್ಥಿಗಳು, ಆಟೋ ಚಾಲಕರ ಸಂಘ ಕೂಡ ರೈತರಿಗೆ ಸಾಥ್ ನೀಡ್ತು. ರಾಯಣ್ಣ ವೃತ್ತದಲ್ಲಿ ಜಮಾಯಿಸಿರುವಂತಹ ಸಾವಿರಾರು ರೈತರು ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡಿ ಹೋರಾಟಕ್ಕೆ ತಮ್ಮ ಬೆಂಬಲವನ್ನ ಸೂಚಿಸಿದ್ರು. ಸಕ್ಕರೆ ಕಾರ್ಖಾನೆಗಳ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾನೆ ಇದ್ದಾರೆ ರೈತರು. ನಾವೆಷ್ಟು ಕೇಳ್ತಾ ಇದೆಯೋ ಅಷ್ಟು ಬೆಲೆ ನಿಗದಿ ಆಗಬೇಕು, ಬಾಕಿ ಹಣ ಏನಿದೆ ಅದು ಪಾವತಿ ಆಗಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಕೆಲವು ದಿನಗಳಿಂದ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಒಂದು ಕಡೆ ಸರ್ಕಾರ ಬಗ್ತಾ ಇಲ್ಲ, ಮತ್ತೊಂದು ಕಡೆ ರೈತರು ಪಟ್ಟು ಬಿಡ್ತಾ ಇಲ್ಲ.
ಬಾಗಲಕೋಟೆ ಜಿಲ್ಲೆಯ ಮುಧೋಳ ಪಟ್ಟಣದಲ್ಲಿ ರೈತರ ಹೋರಾಟ ತೀವ್ರಗೊಂಡಿರುವಂಥದ್ದು. ಇವುಗಳ ಮಧ್ಯೆ ಇವತ್ತಿನ ಒಂದು ಬೃಹತ್ ರ್ಯಾಲಿಗೆ ಸಾಕಷ್ಟು ಜನರು ಕೂಡ, ಸಾಕಷ್ಟು ಸಂಘಟನೆಗಳು ಕೂಡ ಬೆಂಬಲವನ್ನು ಕೊಡ್ತಾ ಇರುವಂಥದ್ದು. ನಾವೀಗ ನಾವು ದೃಶ್ಯದಲ್ಲೂ ಕೂಡ ನೋಡ್ಬೋದು. ಏನು ಶಾಲಾ ಮಕ್ಕಳು ಸಹಿತ ಏನಪ್ಪಾ ಅಂದ್ರೆ ಇವತ್ತಿನ ದಿವಸ ಕಬ್ಬು ಬೆಳೆಗಾರರಿಗೆ ಸಂಪೂರ್ಣವಾಗಿ ಆ ಬೆಂಬಲವನ್ನು ಸೂಚಿಸಿರುವಂಥದ್ದನ್ನು ಕೂಡ ನೋಡ್ತೇವೆ. ಸಾವಿರಾರು ಸಂಖ್ಯೆಯಲ್ಲಿ ಇವತ್ತಿನ ದಿವಸ ರೈತರ ಜೊತೆಗೆ ಏನಂತಂದ್ರೆ ವಿದ್ಯಾರ್ಥಿಗಳು ಕೂಡ ಇವತ್ತು ಬರೋದ್ರ ಮೂಲಕ ರಮೇಶ್ ಗಡದನ್ನವರ ವೇದಿಕೆಯಲ್ಲಿ ಈಗಾಗಲೇ ಅವರು ಬಂದಿರುವಂಥದ್ದು ಮತ್ತು ಅದರ ಜೊತೆಗೆ ಸಂಪೂರ್ಣವಾಗಿ ಅವರಿಗೆ ಬೆಂಬಲವನ್ನು ಕೊಡ್ತೇವೆ ಅನ್ನುವಂಥ ಮಾತನ್ನು ಹೇಳುವುದರ ಮೂಲಕ ಇವತ್ತಿನ ದಿವಸ ಇಲ್ಲಿ ಬಂದಿರುವಂಥದ್ದನ್ನು ಕೂಡ ನೋಡ್ತಾ ಇದ್ದೇವೆ. ಏನು ರೈತ ನಾಯಕ ದಿವಂಗತ ರಮೇಶನ ಗಡದನ್ನವರ ಹೆಸರಿನಲ್ಲಿ ತೆಗೆದಿರ್ತಕ್ಕಂಥ ಒಂದು ಶಾಲೆಯ ಮಕ್ಕಳು ಇವರಾಗಿರುವಂಥದ್ದು. ಸಾವಿರಾರು ಸಂಖ್ಯೆಯಲ್ಲಿ ಇವತ್ತಿನ ದಿವಸ ಏನಂತಂದ್ರೆ ವಿದ್ಯಾರ್ಥಿಗಳು ಕೂಡ ಬಂದಿರುವಂಥದ್ದನ್ನು ಕೂಡ ನಾವು ಇಲ್ಲಿ ಕಾಣ್ತಾ ಇದ್ದೇವೆ. ಇವೇ ಮಕ್ಕಳು ಏನಂತಂದ್ರೆ ಇವತ್ತಿನ ದಿವಸ ರ್ಯಾಲಿಯಲ್ಲೂ ಕೂಡ ಭಾಗವಹಿಸಲಿಕ್ಕೆ ಈಗಾಗಲೇ ಮುಂದಾಗಿರುವಂಥದ್ದು ನಾವು ದೃಶ್ಯಲ್ಲೂ ಕೂಡ ನೋಡ್ತಾ ಇದ್ದೇವೆ. ಸಾಕಷ್ಟು ಏನಂತಂದ್ರೆ ವಿದ್ಯಾರ್ಥಿನಿಯರು ಕೂಡ ಇಲ್ಲಿ ಇರುವಂಥದ್ದು. ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಸಾವಿರಾರು ಸಂಖ್ಯೆಯಲ್ಲಿ ಬರುವುದರ ಜೊತೆ ಜೊತೆಗೆ ಏನಂತಂದ್ರೆ ಇವತ್ತಿನ ಒಂದು ಹೋರಾಟಕ್ಕೆ ಅವರು ಬೆಂಬಲವನ್ನು ಕೊಟ್ಟಿರುವಂಥದ್ದನ್ನು ಕೂಡ ನಾವಿಲ್ಲಿ ಕಾಣ್ತಿದ್ದೇವೆ. ಏನು ರೈತರು ಇವತ್ತಿನ ದಿವಸ ಬೃಹತ್ ಆದಂಥ ರ್ಯಾಲಿಯನ್ನು ಮಾಡಲಿಕ್ಕೆ ಮುಂದಾಗಿದ್ರು. ಈ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ವಿದ್ಯಾರ್ಥಿಗಳು ಕೂಡ ಬಂದಿರುವಂಥದ್ದು. ಅಮ್ಮ, ಇವತ್ತು ಯಾವ ಸ್ಕೂಲಿಂದ ಬಂದಿರಿ, ಎದಕ್ಕೆ ಬಂದಿರಿ ಅನ್ನುವಂಥದ್ದು?
ನಾವು ನಮ್ಮ ಸಂಸ್ಥೆ ಹೆಸರು ಸ್ವಾಮಿ ವಿವೇಕಾನಂದ ಸಂಸ್ಥೆ. ನಮ್ಮ ಶಾಲೆ ಹೆಸರು ಶ್ರೀ ರಮೇಶಣ್ಣ ಗಡ್ದನವ್ರ ಚೈತನ್ಯಧಾಮ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಶಿರೋಳ್. ನಾವು ರೈತರಿಗೆ ಬೆಂಬಲ ನೀಡಕ್ ಬಂದೀವಿ. ಕಬ್ಬಿನ ಬಿಲ್ಲು 3500 ಆಗಲೇಬೇಕು, ಬೇಕೇ ಬೇಕು. ಕಬ್ಬಿನ ಬಿಲ್ 1 ಟನ್ಗೆ 3500 ಆಗಲೇಬೇಕು.
ಇವತ್ತು ನೀವು ಎಲ್ಲರೂ ಎಷ್ಟು ಜನ ಬಂದು ಸೇರಿ ಇಲ್ಲಿ ಬೆಂಬಲ ಕೊಡ್ಲಿಕ್ಕೆ?
ನಾವು ಇಲ್ಲಂದ್ರು 8th 9th 10th ಅಷ್ಟು ಇಲ್ಲೇ ಬಂದೀವ್ರಿ.
ಎಲ್ಲ ಬಂದಿರಿ.
ಹಾಂ.
ಇವತ್ತಿನ ಅವರಿಗೆ ಬೆಂಬಲವನ್ನು ಕೊಟ್ಟು ಅವ್ರು ನಿಲ್ತೀರಿ.
ಹಾಂ ರೀ, ಅವ್ರ ಜೊತೆ ನಿಂತೀವ್ರಿ, ಅವ್ರಿಗೆ ಬೆಂಬಲ ಕೊಡ್ತೀವ್ರಿ.
ಇದಿಷ್ಟು ವಿದ್ಯಾರ್ಥಿನಿಯರ ಮಾತಾಗಿರುವಂಥದ್ದು. ಯಾಕಂದರೆ ಏನೊಂದು ಹೋರಾಟ ನಡೀತಿದ್ದು ಇಲ್ಲಿ ನಾವು ಎಲ್ಲರೂ ಕೂಡ ಅಂದರೆ ವಿದ್ಯಾರ್ಥಿಗಳು ಬರೋದ್ರ ಜೊತೆ ಜೊತೆಗೆ ಕಬ್ಬು ಬೆಳೆಗಾರರಿಗೆ 3,500 ರೂಪಾಯಿ ಕೊಡುವವರೆಗೂ ಕೂಡ ನಾವು ಅವರಿಗೆ ಬೆಂಬಲವಾಗಿರ್ತೇವೆ, ಹೋರಾಟವನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನು ವ್ಯಕ್ತಪಡಿಸಿರುವಂಥದ್ದು. ಬಾಗಲಕೋಟೆಯಿಂದ ಕ್ಯಾಮರಾಮನ್ ಮಂಜುನಾಥ್ ಕರ್ಗಲ್ ಜೊತೆ ಮಲ್ಲಿಕಾರ್ಜುನ ಸ್ವಾಮಿ, ಏಷ್ಯಾನೆಟ್ ಸುವರ್ಣಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.